ನಾನೀಗ ನಮ್ಮೂರು ಲೊಟಗೇರಿಲಿ ಇದ್ದೀನಿ. ನಮ್ಮೂರು ನಿಮ್ಗೊಂದು ಸ್ವಲ್ಪ ಪರಿಚಯ ಆಗಿರುತ್ತೆ ನನ್ನ ಚಾನಲಲ್ಲಿರೋ ಎಲ್ರಿಗೂ ಅನ್ಸುತ್ತೆ. ನಾವು ಡೈಲಿ ಸಂಜೆ ಐದೂವರೆಗೆ ನಮ್ಮೂರಲ್ಲಿ ಎಲ್ಲ ಮಕ್ಕಳನ್ನ ಕರ್ಕೊಂಡು ವಾಕಿಂಗ್ ಹೋಗಿರ್ತೀನಿ. ಅಂದರೆ ದೇವಸ್ಥಾನಕ್ಕೆ, ಇಲ್ಲಿ ನಮ್ಮೂರು ದೇವತೆ ಇದ್ದಾಳೆ, ಗ್ರಾಮ ದೇವತೆ ಲಕ್ಕಮ್ಮ ದೇವಿ ಅಂತೇಳಿ.
ಹ್ಞೂ
ಸಂಜೆ ಮಕ್ಕಳೆಲ್ಲ ಸೇರಿ ನಾವು ಅಲ್ಲಿ ದೇವ್ರಿಗೆ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿ ಒಂದು ಆಟ ಆಡಿ ಬರ್ತೀವಿ. ಸೊ ಅಲ್ಲಿ ಹೋಗೋಕೆ ಮುಂಚೆ ಇವತ್ತು ನಮ್ಮ ವಾಕಿಂಗ್ ಗೆಳತಿದ್ದಾಳೆ ಕಾವೇರಿ ಅಂತ, ಆಕಿನ ದಿನಚರಿ ಕೇಳೋಣ ಬನ್ನಿ.
ಕಿಟ್ಟ. ನಮಸ್ಕಾರ, ನನ್ನ ಹೆಸರು ಕಾವೇರಿ. ಅಂಟಿ ಬೆಂಗಳೂರು ಅಂತ ಬಂದಾಳ.
ಹ್ಞೂ
ನಮಗೆಲ್ಲ ಲಕ್ಕಮ್ಮ ಗುಡಿಯಾಗ ಆಟ ಆಡಿಸ್ತಾಳ.
ಹ್ಞೂ ಯಾವ ಆಂಟಿ ಬಂದಾಳ ಬೆಂಗಳೂರಿಂದ?
ಬೆಂಗಳೂರು ಸವಿತಾ ಅಂಟಿ ಬಂದಾಳ.
ನಿಂಗೆ ಇಷ್ಟ ಆಗುತ್ತಾ ಇಲ್ಲ ಆಟ ಆಡೋಕೆ? ಹ್ಞೂ ಮುಂಜಾನೆ ಎದ್ದುಗಳು ಏನು ಮಾಡ್ತೀವ ನೀನು?
ಮುಂಜಾನೆ ಎದ್ದುಗಳೇನೆ ಹಾಲು ತಿಕ್ಕ ಅಂತ ಚಾ ಕುಡಿ, ಹಾಲು ತಿಕ್ಕೊಂಡಿನ ಚಾ ಕುಡಿ ಅಂತ ಅಂಟಿ.
ಹ್ಞೂ
ಚಾ ಕುಡ್ದಿಂದ ಬಾಂಡೆ ತಿಕ್ ಬಾಂಡೆ ತಿಕ್ಕಿ ನಮ್ಮಕ್ಕ ಕಸ ಹುಡುಕ್ತಾ, ನಾನಂತೆ ಬ ಜಳಕ ಮಾಡಿ ನಮ್ಮಕ್ಕ ದೇವ್ರ ಪೂಜೆ ಮಾಡಿರ್ತಾ ನೀರು ತುಂಬ್ಕೊಂಬರ್ಬೇಕು ನಾನು ಕುಡಿಯೋಕೆ.
ಹ್ಞೂ
ಹಾಂ ಆಂಟಿ, ನೀರು ತುಂಬ್ಕೊಂಬಂದಿಂದ ಬಟ್ಟೆ ನಮ್ಮಕ್ಕ ಹಿಂಡುತ್ತಾ ನಾವು ಒಗಿತೀವಿ.
ಹ್ಞೂ
ಆಮ್ಯಾಕೆ ನಾನು ತಾಸು ಮುಕ್ಕೊಂತೀವಿ.
ಹ್ಞೂ
ಮುಕ್ಕೊಂದಿಂದ ಐತಲ್ಲ ಬಾಂಡೆ ಇರ್ತವೆ, ಬಾಂಡೆ ತಿಕ್ತೀವಿ. ನಮ್ಮಕ್ಕ ಕಸ ಹುಡುಕ್ತಾ ನಾ ಬಾಂಡೆ ತಿಕ್ತೆ.
ನೀ ಎಷ್ಟನೇತಿ?
ಈ ವರ್ಷ ಐದು.
ನಾಲ್ಕು ಮುಗಿತನು?
ಹ್ಞೂ.
ಯಾವ ಸಾಲಿಗೆ ಹೋತಿ?
ಕನ್ನಡಿ.
ಯಾವ ಊರಾಗ?
ಲಟಿಗೆ.
ಮತ್ತು ಹೋಮ್ವರ್ಕ್ ಏನು ಕೊಟ್ಟಿಲ್ಲ ನಿಂಗೆ ಬರೆಯೋಕೆ?
ಇನ್ನೂ ಕೊಟ್ಟಿಲ್ಲ ಆಂಟಿ.
ಹ್ಞೂ ಏನೇನು ಬರ್ತಾವೆ ನಿಂಗೆ ಓದಕ್ಕೆ?
ಐದನೇತಿ ಬುಕ್ಕ. ಕ ಕಿ ಕಿ ಎರಡ್ರಿ ಮಗ್ಗಿ ಮೂರು ಮಗ್ಗಿ ಕನ್ನಡ ಇಂಗ್ಲೀಷ್.
ಹ್ಞೂ ಹ್ಞೂ ಸಾಲಿದ್ದಾಗ ಏನು ಮಾಡ್ತೀನಿ ನೀನು? ಬೆಳ ಮುಂಜಾನೆ ಎದ್ದುಗಳೇ ಸಾಲು ಎಷ್ಟಕ್ಕೆ ಇರ್ತದ? ಸಾಲಿದ್ದಾಗ ಏನೇನು ಮಾಡ್ತಿ?
ಸಾಲಿದ್ದಾಗ ಆಂಟಿ ಬಡ ಬಡ ಬಾಂಡೆ ತಿಕ್ಕಿ.
ಎಷ್ಟಕ್ಕೆ ಹೇಳ್ತಿ ಸಾಲಿದ್ದಾಗ?
ಎಷ್ಟಕ್ಕಂದ್ರೆ ನಮ್ಮ ಮಮ್ಮಿ ಎಬ್ಬಿಸ್ತಾಳೆ. ಎಬ್ಬಿಸ್ಕೇಸಿ ಹಾಲು ತಿಕ್ಕೊಂತಾಳಂಟಿ. ಹಾಲು ತಿಕ್ಕೊಂಡಿಂದ ಚಹಾ ಕುಡಿತೀನಂಟಿ.
ಚಹಾ ಕುಡಿದು ಮತ್ತೇನು ಮಾಡ್ತಿ?
ಬಾಂಡೆ ತಿಕ್ತೀನಿ. ನಮ್ಮ
ಬಾಂಡೆ ನೀನೇ ತಿಕ್ಕುದನ, ನಿಮ್ಮ ಮಮ್ಮಿ ತಿಕ್ಕಂಗ್ಲ? ಯಾಕ?
ಅಡುಗೆ ಮಾಡ್ತಿರ್ತ. ನಮ್ಮ ಮಮ್ಮಿ ಸಂಜೆ ಕಡೆ ದಗ್ದಕ್ಕೆ ಹೋಗ್ತಾಳೆ, ಕಸ ತೆಗಿಯೋಕೆ ಹೋಗ್ತಾಳೆ.
ಏನು ಮಾಡ್ತಾಳೆ ದಗದ? ಎಲ್ಲಿ ನಿಮ್ಮ ಹೊಲ್ದಾಗ?
ಅಲ್ಲ, ಮಂದಿ ಎಲ್ಲ.
ಮತ್ತು ನಿಮ್ಮ ಹೊಲ ಇಲ್ಲ?
ಹ್ಞೂ.
ನಿಮ್ಮ ಅಪ್ಪ ಏನು ಮಾಡ್ತಾರೆ?
ನಮ್ಮಪ್ಪ.
ನಿಮ್ಮಪ್ಪ ಇಲ್ಲ?
ಹ್ಞೂ.
ಎಲ್ಲಿಗೆ ಹೋಗ್ಯಾರ? ಹೌದನು?
ಹ್ಞೂ.
ಯಾವಾಗ?
ಸಣ್ಣದಿದ್ದ.
ಏನು ಮಾಡ್ತಿದ್ರು ನಿಮ್ಮಪ್ಪ?
ಕುಡಿತಿದ್ನಂಟಿ, ಪರ ಕುಡಿತಿದ್ನಂಟಿ.
ಅದಕ್ಕೆ ಸತ್ತೋಗ್ಬಿಟ್ಟು ನಾನು. ಕುಡಿಯೋದು ತಪ್ಪ ಸರಿನಾ?
ನಮ್ಮವ್ವ ಬ್ಯಾಡ ಅನ್ನಕತ್ತಿದ್ನು, ಅವ ನಮ್ಮವ್ಗ ಒಕ್ಕ ಹೊಡ್ಯಾಕತ್ತಿದ್ನ.
ಹ್ಞೂ, ಕುಡಿಬೇಡಂದ್ರ?
ಹೊಡ್ಯಾಕ ಹ್ಞೂ ಹೊಡ್ಯಾಕ ಬರ್ತಾನಂತೆ.
ಹ್ಞೂ.
ನಮ್ಮ ನಮ್ಮಣ್ಣ ನಮ್ಮ ಅಕ್ಕ ನಮ್ಮ ಅಪ್ಪನ ಹೊಡ್ಯಾರಂತ. ನಾನು ನೋಡಿಲ್ಲ.
ನೀ ನೋಡಿಲ್ಲ? ಫೋಟೋದಾಗ ನೋಡಿಲ್ಲ?
ಹ್ಞೂ
ಏನೋ ನೋಡಿಲ್ಲ ಆಂಟಿ, ಸಣ್ಣಕ್ಕಿದ್ನೈತಿ, ಏನೋ ಅಲ್ಲಿ ಬಂದಿದ್ದಿಲ್ಲ ಆಂಟಿ.
ಹ್ಞೂ
ಆವಾಗ ಈ ಕಲಸ ಆಗ್ಯಾನ.
ನಿಮ್ಮ ಅಪ್ಪ ಇದ್ರೆ ಏನು ಮಾಡ್ತಿದ್ದಿ ನೀನು?
ಬೇರೆ ರೊಕ್ಕ ಕೊಟ್ಟಕ್ಕಂತ ಕೈಯಾಗ ಹಿಂಗೆ ಮಾಡ್ತೇವೆ ಹಿಂಗೆ.
ಹೆಂಗೆ ಮಾಡ್ತಿದ್ದೆ? ರೊಕ್ಕ ಕೊಟ್ಟೋಗ್ತಿದ್ದನು?
ಹ್ಞೂ. ನಮ್ಮ ಒಯ್ದಿಲ್ ಕಸ್ಕೊಂಡ್ ಕೇಸಿ ಇಲ್ಲಿ ಇಂತೆಲ್ಲ ಇಟ್ಕೊಂಡ್ಬಿಡ್ತಾ.
ಯಾಕೆ?
ನಾ ಹಿಂಗೆ ಮಾಡಾಕಿ ಹಿಂಗೆ ಮಾಡಾಕಿ ಬರೀ ಐತಲ್ ಕಸ್ಕೊಂಡ್ ಕೇಸಿ ಬ ಇಂತೆಲ್ಲ ಇಟ್ಕೊಂಡ್ಬಿಡ್ತಾ ಚೀಲದ.
ಮತ್ತು ನೀನು ನಿಮ್ಮಪ್ಪ ನೋಡಿಲ್ಲ ಅಂದಲ್ಲ, ಯಾವಾಗ ಕೊಟ್ಟಿದ್ದೆ ನಿಮ್ಮಪ್ಪ ದುಡ್ಡು?
ನನ್ನ ಕೈಯಾಗ ಕಟ್ಟಕ್ಕಂದಿನ.
ದಿನ?
ಹ್ಞೂ.
ನಿಮ್ಮಪ್ಪ ಇಲ್ಲ ಅಂದೆಲ್ಲ ಮತ್ತೆ?
ಇಲ್ಲ ಆಂಟಿ, ಇದ್ದಿದ್ದಿಲ್ಲ.
ಹ್ಞೂ
ನಮ್ಮಪ್ಪ ಆವಾಗ ಇದ್ನಲ್ಲ ಆಂಟಿ, ಆವಾಗ ನಾನು ದಿನ ರೊಕ್ಕ ಕೊಟ್ಟೋಗ್ತಿದ್ನ ದಾರು ಕುಡಿಯಾಕ.
ಹ್ಞೂ ಹೌದನು? ನೀನು ರೊಕ್ಕ ಕೊಟ್ಟು ಆಮೇಲೆ ದಾರು ಕುಡಿಯಕ್ಕೆ ಹೋಗ್ತಿದ್ದಾನು?
ಹ್ಞೂ.
ನಿಮ್ಮಪ್ಪ ಏನು ಕೆಲಸ ಮಾಡ್ತಿದ್ದ?
ಏನು ಕೆಲಸ ಮಾಡ್ತಿದ್ದಿಲ್ಲ.
ಮತ್ತು ರೊಕ್ಕ ಹೆಂಗೆ ಬರ್ತಿದ್ವು?
ಅವ ನಮ್ಮವ್ವ ಎಲ್ಲರೂ ಇಟ್ಟಿರ್ತ, ನಾವು ತಗೊಂಡೋಗ್ಬಿಡ್ತಾನ.
ನಿಮ್ಮವ್ವ ಕೆಲಸ ಮಾಡಿ ಎಲ್ಲ ಇಟ್ರೆ ತೊಗೊಂಡೋಗ್ಬಿಡ್ತಿದ್ದ.
ಹ್ಞೂ. ಬೇರೆ ನಮ್ಮವ್ವ ಹೊಡಿತಿದ್ನ.
ನಿಮ್ಮಪ್ಪ ಬೇಕನ್ಸುತ್ತಾ ಇಲ್ಲ ಈಗ ನಿನಗೆ? ಬೇಕನ್ಸಲ್ಲ. ನಿಮ್ಮವ್ವ ಚಲೋ ನೋಡ್ಕೋತಾಳ? ಏನೇನು ಕೊಡಿಸ್ತಾಳೆ ನಿಮ್ಮವ್ವ?
ನಮ್ಮವ್ವ ಕಲ್ಲಂಗಡಿ ಕೊಡಿಸ್ತಾಳ, ಬಟ್ಟೆ ಕೊಡಿಸ್ತಾಳ, ಕಾಲಾಗ ಚಪ್ಪಲ್ ಕೊಡಿಸ್ತಾಳ.
ಹ್ಞೂ ಹೌದನು? ನೀ ದೊಡ್ಡಕ್ಕಾಗಿಂದ ಏನು ಮಾಡ್ತಿ?
ದೊಡ್ಡಕ್ಕಿಂದ ನಮ್ಮವ್ವ ಇದು ಬಟ್ಟೆ ತರ್ತಾಳ.
ನೀ ದೊಡ್ಡಕ್ಕಾಗಿಂದ ಏನು ಮಾಡ್ತಿ?
ನಾ ದೊಡ್ಡಕ್ಕಾಗಿಂದ
ಹ್ಞೂ
ನಾನು ಮನೆಗೆ ಇರ್ತೀನಿ ಆಂಟಿ.
ನೌಕರಿ ಮಾಡಂಗಿಲ್ಲ? ನೌಕರಿ ಮಾಡ್ತೀಯಾ, ಕೂಲಿ ಕೆಲ್ಸಕ್ಕೆ ಹೋಗ್ತೀಯಾ ದೊಡ್ಡಕ್ಕಾಗಿಂದ?
ಕೂಲಿ
ಯಾಕ ಸಾಲಿಗೆ ಹೊಂಟಿ ಇಲ್ಲಿ ನೌಕರಿ ಮಾಡ್ಬೇಕಿಲ್ಲ ನೀನು
ಹೋಗ್ತೀನಿ ಆಂಟಿ. ನಮ್ಮವ್ವ ಬ್ಯಾಡ ಅನ್ನಕತ್ತ.
ಸಾಲಿಗೆ?
ಹ್ಞೂ.
ಯಾಕ?
ಈಗ ಒಂಬತ್ತು ತ ಹತ್ತು ತನಕ ಕಲಿ ಅಂತಾಳಂಟಿ.
ಹ್ಞೂ
ಆಮ್ಯಾಕ ಎಲ್ಲಿಗೆ ಹಚ್ಚಲ್ಲ ಅಂತ ಆಂಟಿ.
ಯಾಕೆ?
ದಗ್ದಕ್ಕೆ ಹಚ್ತಾ ಅಂತ.
ನಾ ಕಲಿಸ್ತೀನಿ, ಕಲಿತ್ಯಾ? ನಾ ದುಡ್ಡು ಕೊಡ್ತೀನಿ, ನಿಮ್ಮವ್ಗೆ ಹೇಳ್ತೀನಿ, ನಾ ರೊಕ್ಕ ಕೊಡ್ತೀನಿ, ನೀ ಕಲಿ ಸಾಲಿ, ನೌಕರಿ ಮಾಡಕ್ಕಂತಿ. ನಿನಗೆ ಸಾಲಿ ಕಲಿಯಕ್ಕೆ ಇಷ್ಟ ಐತೆ ಇಲ್ಲ? ಏನು ನಿಮ್ಮ ಮನೆ ಎಲ್ಲೈತಿ? ನಿಮ್ಮ ಅಪ್ಪರ ಊರು ಯಾವುದು? ನೀ ಎಲ್ಲಿದ್ದೀರಿ ಈಗ? ಯಾವ ಊರಾಗಿದ್ದೀರಿ?
ಬಡಕಲ್ ಕಟ್ಟೈತೆ ಅಂತಿ.
ಹ್ಞೂ
ನಾವು ಇಲ್ಲಿ ದೊಡ್ಡಿಗೆ.
ಅಪ್ಪನ ಅವ್ವ ಅಪ್ಪ ಇಲ್ಲ ಊರಾಗಿಲ್ಲ ಕೊಡೇಕಲ್ನಾಗ?
ಹ್ಞೂ ಹ್ಞೂ. ಇಲ್ಲ.
ಯಾರ ಊರು ಇದು ಲೊಟಗೇರಿ?
ಅದು ಗಂಡ ಮನೆ ಇದೆ, ತಾರ ಮನೆ.
ನಿಮ್ಮ ಅವ್ವನ ತವ್ರ ಮನೆ ಇದು. ಇಲ್ಲೇ ಇದ್ದೀರಿ?
ಹ್ಞೂ.
ಇಲ್ಲೇ ಎಲ್ಲಿ ನಿಮ್ಮ ಮನೆ ಅದನ್? ಮತ್ತೆ ಇಲ್ಲಿ ಯಾರು ಮನೆ ಕೊಟ್ಟಾರ ನಿಮ್ಗೆ?
ನಮ್ಮ ಅಮ್ಮರ ಮನೆ ಇರ್ತೀವಿ.
ನಿಮ್ಮ ಮಾಮಾರು ಚಲೋ ನೋಡ್ಕೋತಾರನು? ಹ್ಞೂ ದೊಡ್ಡಕ್ಕಾಗಿ ನಿಮ್ಮ ಅವ್ವನ ಚಲೋತ್ನಾಗ ಸಾಕ್ಬೇಕು ನೀ ಏನು?
ಹ್ಞೂ.
ಸಾಲಿಗೆ ಹೋಗ್ಬೇಕು.
ಹಾಂ.
ನೀವು ಎಲ್ಲಿಗೆ ಹೊಂಟಿರಿ ನೀವು?
ಲಕ್ಕಮ್ಮ ಗುಡಿಗಂಟಿ.
ಎದಕ್ಕೆ?
ಅಲ್ಲಿ ಆಟ ಆಡಕ್ಕಂಟಿ.
ಯಾರ್ಯಾರು ಹೊಂಟಿರಿ?
ನಮ್ಮ ಅಂಟಿ ಬೇ.
ನಿಮ್ಮ ಅಂಟಿ ಅಂದ್ರೆ ಯಾರು? ನಾನೇ ಇಲ್ಲ?
ಹ್ಞೂ.
ಹ್ಞೂ, ನಾನು. ಈಕಿನ ಹೆಸ್ರೇನು?
ಅನ್ನು ಬೇಬಿ.
ಯಾರು ಇವನು? ಯಾರು
ಕೃಷ್ಣ ಕೃಷ್ಣ.
ಇವಳು? ಯಾರು? ವೈಷ್ಣವಿ. ನೀನು ಯಾರು?
ಸೋಮು. ಇವಳು ಗೌರಿ.
ಈಕಿ?
ಸೃಷ್ಟಿ.
ಹಾಂ, ಈಕಿ ಚಿನ್ನಕ್ಕ ಬರಂಗಿಲ್ಲ, ಓದ್ತಾಳಂತಕಿ.
ಚಿನ್ನ.
ನಾವೆಲ್ಲರೂ ಸೇರಿ ಎಲ್ಲಿಗೆ ಹೊಂಟೀವಿ?
ಕಾವೇರಿ ಯಾಕೆ ಚಪ್ಪಲ್ ಹಾಕೊಂಡಿಲ್ಲ?
ಆಂಟಿ, ನಮ್ಮ ಮಮ್ಮಿ ಸಾಂಬಾರು ಕೊಡಿಸ್ತಾಂತ, ಮುಂದಿ ಸಾಂಬಾರು.
ಬಾಯ್ಲಿ ಏನು
ನಮ್ಮ ಮಮ್ಮಿ ಮುಂದಿ ಸಾಂಬಾರು ಕೊಡಿಸ್ತಾಂತ.
ಚಪ್ಪಲ್ ಇಲ್ಲ ಈಗ?
ಹ್ಞೂ ಹ್ಞೂ
ಯಾಕೆ ಅರ್ಧವನು? ಹ್ಞೂ ಆಯಿತು. ಮನೆಯಲ್ಲಿದವ?
ಇಲ್ಲ ಐತಂಟಿ.
ಯಾರ್ಯಾರು ಇರ್ತೀರಿ ಮನ್ಯಾಗ?
ನಾನು, ನಮ್ಮಕ್ಕ, ನಮ್ಮವ್ವ.
ಹೌದನು?
ಹ್ಞೂ.
ಈ ಕೀಲಿ ಹಾಕ್ಯಾರಲ್ಲ, ಯಾರೂ ಇಲ್ಲನು?
ಇಲ್ಲ ಆಂಟಿ, ಯಾರಿಲ್ಲ.
ಯಾಕ
ನಮ್ಮ ನಮ್ಮ ಅಮ್ಮರ ಮನ್ಯಾಗ ಅದಾರ.
ಯಾಕೆ ಇಲ್ಲಿ ಇಲ್ಲನು?
ಇಲ್ಲ ಆಂಟಿ.
ಯಾಕ?
ಅಲ್ಲಿ ಅಲ್ಲಿ ದೇವ್ರು ಮಾಡ್ತಾರಂತ ನಮ್ಮ ಮನ್ಯಾಗ.
ಹ್ಞೂ
ಅಲ್ಲಿ ನಮ್ಮ ಅಮ್ಮಾರು ಅದು ಸಲಾಗ ಅಲ್ಲೇ ಅದಂತೆ.
ಇಲ್ಲಾಂದ್ರೆ ಇಲ್ಲೇ ಇರ್ತೀರನು?
ಹ್ಞೂ.
ಇದಕ್ಕೆ ಭಾರಿ ತಗಳದಲ್ಲ, ಗೋಡೆ ಇಲ್ಲನ ಇದಕ್ಕೆ?
ಗೋಡಿಲ್ಲ ಆಂಟಿ.
ಯಾಕ?
ಅದು ಮಾಡಿಸಿಲ್ಲ ಆಂಟಿ.
ಹೌದನು?
ಹ್ಞೂ
ಈಗ ಬ್ಯಾಸ್ಗೆ ದಿನ ಅದ, ಅದಕ್ಕೆ ಅಲ್ಲಿ ಹೋಗಿರೇನು?
ಹ್ಞೂ.
ಮತ್ತು ಇಲ್ಲಿ ಬಿಸಿಲು ಭಾಳ ಆಗುತ್ತನು? ಚ
ಜಳ ಹೊಡಿತೈತಂಟಿ.
ಹೌದನು? ಮತ್ತೆ ಹೆಂಗೆ ಮಾಡ್ತೀರಿ?
ರೊಟ್ಟಿ ಅಲ್ಲಿ ಆ ಕಡೆ ಮಾಡಿ.
ಆ ಕಡೆ ಮಾಡ್ತಾರೆ, ಏನು ಮಾಡ್ತಾರೆ?
ರೊಟ್ಟಿ.
ಹೌದನು?
ಹ್ಞೂ.
ಹ್ಞೂ ಸರಿ ಬಾ. ನೋಡ್ರಿ, ಇದು ನಮ್ಮ ಕಾವೇರಿಯವ್ರ ಮನೆ, ತಗಡಿನ ಮನೆ. ಇಲ್ಲಿ ಸುತ್ತ ಮುಳ್ಳು. ಅವ್ರು ಚಾಕ್ಲೇಟ್ ತಗೋತಾರಂತ ಬರ್ರಿ. ಹ್ಞೂ ಹಾಯ್ ಶಾಂತಕ್ಕ. ಹಾಂ, ನೀ ಆರಾಮಿದಿ? ನಾವು ಒಂದು ವಾರ ಆಯ್ತು ಬಂದು. ಹ್ಞೂ ಇವರಿಗೆಲ್ಲ ಅವರು ಇಲ್ಲೇ ಇದ್ದಾರೆ.
ಕುಡಿ ಕುಡಿಯಕ್ಕೆ ಒಂದು ಜ್ಯೂಸ್ ಬೇಕಷ್ಟೆ.
ಯಾವ್ದು ಬೇಕು ಚಾಕ್ಲೇಟ್ ತಗೋರಿ. ಏನು ಬೇಕು?
ಕುಡಿಯಕ್ಕೆ ಒಂದು ಜ್ಯೂಸ್ ಬೇಕಷ್ಟೆ.
ಏನದು?
ನಂಗೆ ತುಂಬಾ ಹೆವಿ ಆಗ್ಬಿಟ್ಟು.
ನಿನಗೇನು ಬೇಕು ಕಾವೇರಿ?
ಅಮ್ಮ, ಕುಡಿಯಕ್ಕೆ ಒಂದು ಜ್ಯೂಸು.
ಏನಕ್ಕ ಅದು?
ಕುರ್ಕುರೆ.
ಹ್ಞೂ ಕೊಡೋದನ್ನ ಒಂದು ಚಾಕ್ಲೇಟ್ ಕೊಡು ಹಂಗೆ, ಅದು ಕೊಟ್ಟು ಬಬ್ರಿ.
ಅಮ್ಮ, ಕುಡಿಯಕ್ಕೆ ಒಂದು ಜ್ಯೂಸ್.
ಎಷ್ಟಾಯ್ತಕ್ಕ ಇದು? ಏ ನಿಂದ್ರಿ, ಎಲ್ರದ್ದು ಎಣಿಸ್ತಾರೆ, ಎಲ್ರಿಗೂ ಎರಡೆರಡು ರೂಪಾಯಿದು. ಹ್ಞೂ
ಎರಡು, ನಾಲ್ಕು, ಆರು, ಎಂಟು,
ಎರಡು ನಾಲ್ಕು ಆರು ಎಂಟು ಹತ್ತು ಹನ್ನೆರಡು.
ಹನ್ನೆರಡು, ಹದಿಮೂರು, ಹದಿಮೂರು.
ಇದು ಎಷ್ಟು ಜ್ಯೂಸು? ಒಂದಕ್ಕೆ ಹದಿನೈದಾ?
ಆಮೇಲೆ ಅವಳು
ಇದು ಮೂವತ್ತು, ನಲ್ವತ್ತಾಯ್ತಾ? ಹ್ಞೂ ಲಕ್ಕಮ್ಮಗುಡಿಗೆ ಹೋಗ್ತಾರೆ ಎಲ್ಲರೂ, ಅಲ್ಲಿ ಆಟ ಆಡ್ತಾರೆ ಅಲ್ಲಿ ಹೋಗಿ. ಹ್ಞೂ ನಡೀರಿ.
ಜಿಡ ಸಡ ಅಂಟಿ ಕಲ್ಲು ಹಾಕಿರ್ತಾರೆ ನೋಡಿ.
ಹ್ಞೂ ಎಲ್ಲಿರ್ತದು?
ಅವು ಭಾಷಣ ಅದು ಚಲೋ ಇರುತ್ತೆ.
ಎಲ್ಲಿರ್ತದು? ಈ ಅಂಗಡಿಯಾಗ ಇರುತ್ತೇನು?
ಈಗ ಅಂಗಡಿ ಇರ್ತೇವೆ.
ತಗೋ ಆಮೇಲೆ.
ಅಮ್ಮ.
ಇದೇನು ಯಶಗರ್ದು?
ಹಾಂ.
ಎಲ್ಲಿ ಕಲ್ಸ್ಕೊಡ್ತಾರೋ ಡ್ಯಾನ್ಸು?
ಎಲ್ಲಿ ಕಟ್ಟಿ ಮ್ಯಾಗ.
ಹ್ಞೂ ಹ್ಞೂ ಹಾಡು ಹಾಕಿರ್ತಾರನು?
ಹ್ಞೂ.
ಯಾವ ಹಾಡು ಹಾಕಿರ್ತಾರೆ?
ಚಂದನ ಆಡ.
ಟೀಕೆನ ನೋಡಿಸಿದ್ದು.
ಆಕಿನ ಹೆಸರೇನು?
ಆಕೆನ ಹೆಸರು ಅನು ಅಂಟಿ.
ಏನು?
ಅನು.
ಹ್ಞೂ ಹ್ಞೂ. ಬೇರೆ ಇದೇನಿದು?
ನಮ್ಮ ಶಾಲೆ ಆಂಟಿ. ನಮ್ದು ಶಾಲೆ ಆಂಟಿ.
ಹೌದಾ? ನೀವೆಲ್ಲಿ ಹೋಗ್ತೀರಿ ನೀವು ಸಾಲಿಗೆ?
ಅಲ್ಲಿ ಅಲ್ಲಿ ರಜೆದಾಗ ಇಲ್ಲಿ ಹೋಗ್ತೀವಿ ಆಂಟಿ.
ಎಲ್ಲಿ ರಜೆ ಇದ್ದಾಗ?
ಭಾಗ್ಯವಂತಿ.
ಅದೇ ಎಲ್ಲಿದ?
ಅದು ನಾಲ್ಕು.
ಅದು ಗೌರ್ಮೆಂಟ್ ಸ್ಕೂಲಾ ಪ್ರೈವೇಟಾ?
ಪ್ರೈವೇಟ್. ಪ್ರೈವೇಟ್.
ಅಲ್ಲಿ ಹೋಗ್ತೀರಿ ಕೋಚಿಂಗ್ಗೆ? ನೀನು ಹೋಗ್ತೀಯಾ?
ಅಲ್ಲೇ ಹೋಗ್ತೀನಿ ಆಂಟಿ.
ನೀ ಕೋಚಿಂಗ್ ಕ್ಲಾಸಿಗೆ ಹೋಗ್ತೀಯಾ, ಇಲ್ಲೇ ಹೋಗ್ತೀಯಾ?
ಇಲ್ಲೇ ಹೋಗ್ತೀನಿ ಆಂಟಿ ನಾನು.
ಜೋರಾಗಿ ಹೇಳ್ಬೇಕು.
ಇಲ್ಲ ಹೋಗ್ತೀನಿ ಆಂಟಿ ನಾನು.
ಕೋಚಿಂಗ್ ಹೋಗಲ್ಲ. ಯಾಕೆ ಹೋಗಲ್ಲ? ಇವರೆಲ್ಲ ಹೋಗ್ತಾರಲ್ಲ, ಹೋಗ್ಬೇಕಿಲ್ಲ?
ನಮ್ಮ ಮಮ್ಮಿ ರೊಕ್ಕ ಬ್ಯಾಡ ಅಂದ್ಲ ಆಂಟಿ.
ಯಾಕ?
ಬ್ಯಾಡ ಅಂತಂದ, ರೊಕ್ಕ ಇಲ್ಲ ಅಂತಂದ್ಲ.
ಏನಂತ? ರೊಕ್ಕ ಇಲ್ಲ? ರೊಕ್ಕ ಹೌದನು?
ರೊಕ್ಕ ಇಲ್ಲ ಅಂತಂದ್ಲ. ಹ್ಞೂ
ಹ್ಞೂ. ಅದಕ್ಕೆ ರೊಕ್ಕ ಕೊಟ್ಟೋಗ್ಬೇಕನು?
ಹ್ಞೂ
ಯಾಕೆ ರೊಕ್ಕ ಕೊಟ್ಟೋಗ್ಬೇಕಾ ಆ ಸಾಲಿಗೆ?
ರೊಕ್ಕ ಕೊಟ್ಟೈತಿರೇನು?
ರೊಕ್ಕ ಕೊಟ್ಟೋಗ್ಬೇಕಾ?
ಹ್ಞೂ ಆಂಟಿ.
ಹೌದನು? ಇಲ್ಲಿ ಚಲೋ ಕಲಿಸ್ತಾರ ಇಲ್ಲ?
ಹ್ಞೂ.
ಚಲೋ ಕಲಿಸ್ತಾರ. ಹ್ಞೂ
ಒಂದು ದಿನಕ್ಕೆ ಸ ಟೀಚರ್ ಬರ್ತಾರಂಟಿ, ಒಂದು ದಿನಕ್ಕೆ ಸರ್ ಬರ್ತಾರಂಟಿ.
ಹ್ಞೂ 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 ಹ್ಞೂ.
ಇದು ನಮ್ಮ ದೇವ್ರಂಟಿ.
ಯಾವ ದೇವ್ರದು?
ನಮ್ಮ ಅವ್ವ ನಮ್ಮ ಅವ್ರ ಅವ್ರ ಅಪ್ಪನ ದೇವ್ರು.
ಹ್ಞೂ. ನಿಮ್ಮ ನಿಮ್ಮ ಮುತ್ಯ?
ಅವ್ರ. ಹ್ಞೂ
ಹೌದನು? ಇಲ್ಲಿ ಮಣ್ಣು ಮಾಡ್ಯಾರನು?
ಹ್ಞೂ
ಅಂದರೆ ಅವ್ರು ದೇವ್ರವರು, ದೇವ್ರಾಗ್ಯಾರನು?
ಹ್ಞೂ. ದೇವ್ರಿಗೆ ಅಂತ ಅದು ದರ್ಗಾ ಕಟ್ಟಿ.
ಯಾವ ಕಟ್ಟಿ?
ದರ್ಗಾ ಕಟ್ಟಿ.
ಯಾಕೆ ನಿಮ್ಮ ಮುತ್ತೆ ದೇವ್ರಾಗ್ಯಾರ?
ದೇವ್ರಿಗೆ ಏನಂತಿ, ಅದು ಇದು ದೇವ್ರು ಹಿಡಿತಿದ್ನ.
ಹ್ಞೂ. ಯಾವ ದೇವ್ರು ಹಿಡಿತಿದ್ದ?
ಹಳೆ ಅಲೆ ಮತ್ತೆ ಹಿಡಿತಿದ್ನ.
ಹ್ಞೂ.
ಅದನ್ನ ಹಿಡಿತಿದ್ನ. ಈಗ ಇದಾಗ್ಯಾನ, ಫೇಲ್ ಆಗ್ಯಾನಲ್ಲ ಆಂಟಿ, ಇಲ್ಲೇ ಕಡ್ಸೀನಿ.
ಹೌದನು?
ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ಇದು ದರ್ಗಾ ಕಟ್ಟಂಟಿ.
ದರ್ಗಾ ಕಟ್ಟಿ.
ಹ್ಞೂ.
ಹ್ಞೂ ಹ್ಞೂ ಹ್ಞೂ.
ಇಲ್ಲೇ ದಿನ ಇದಕ್ಕೆ ಇದಕ್ಕೆ ಜಿಗ ಬೀಗ ಹಚ್ಕೊಂಬರ್ತೀವಿ ಆಂಟಿ.
ನೀವು?
ಹ್ಞೂ.
ಹ್ಞೂ ಹ್ಞೂ ಹ್ಞೂ
ದಿನಕ್ಕೆ ಬರ್ತಾ ಆಂಟಿ ಇಲ್ಲಿ.
ಹ್ಞೂ
ನಾನು ನಮ್ಮಮ್ಮ ಆಗ್ಲ ಬ್ಯಾಸ್ರಾಗೈತಂತ ಆಂಟಿ, ನಾ ಹಚ್ಕೊಂಬರ್ತೀವಿ ಇಲ್ಲಿ.
ಹ್ಞೂ. ಲಕ್ಕಮ್ಮ ಅಂದ್ರೆ ಯಾರು?
ಲಕ್ಕಮ್ಮ ಗುಡಿ ಆಂಟಿ.
ಹ್ಞೂ.
ದೇವ್ರ ಕಟ್ಟಿ
ಲಕ್ಕಮ್ಮ ಅಂದ್ರೆ ಯಾರು?
ದೇವ್ರ ದೇವ್ರ ಆಂಟಿ.
ಏನು ಮಾಡ್ತಾರೆ ದೇವರು?
ದೇವ್ರು ತಪ್ಪಾದ್ರೆ ಶಾಪ ಕೊಡ್ತಾರೆ, ಒಳ್ಳೆ ಮಾಡಿದ್ರೆ ಶಾಪ ಕೊಡಲ್ಲ.
ನಾವೇನ್ ಬೆಳ್ಕೊತೀವಿ?
ಹೌದಾ? ಹ್ಞೂ. ಲಕ್ಕಮ್ಮನ ಗುಡಿ ಯಾವಾಗ ಯಾವಾಗ ಪೂಜೆ ಮಾಡಕ್ಕೆ ಹೋಗ್ತೀರಿ?
ನಾವು ದಿನ ದಿವಸಕ್ಕೆ
ಶುಕ್ರವಾರ ಮಂಗಳವಾರ
ಹ್ಞೂ.
ಶುಕ್ರವಾರ ಮಂಗಳವಾರ ಹಚ್ಕೊಂಡ್ ಬರತ್ತೆ
ಜಾತ್ರೆ ಇದ್ದಾಗಂತಿ ಶುಕ್ರವಾರ ಮಂಗಳವಾರ.
ಹೌದನು?
ಹ್ಞೂ.
ಯಾಕೆ ಶುಕ್ರವಾರ ಮಂಗಳವಾರ ಹೋಗ್ತೀರಿ?
ಅಮ್ಮನ ವಾರನ ಎದುರೇ ಬಿಟ್ಟ.
ಹೌದನು? ಹ್ಞೂ. ನೀ ಲಕ್ಕಮ್ಮನ ಹತ್ರ ಏನು ಕೇಳ್ಕೊ ಕೇಳ್ಕೊತಿ?
ಲಕ್ಕಮ್ಮ ಕೇಸಿ ನಮ್ಮ ಅವ್ವ ಕಾಲು ಕಮ್ಮಾಗೈತಂತ.
ಏನು?
ನಮ್ಮ ಅವ್ಗ ಕಾಲು ಕಮ್ಮಾಗೈತಂತ ನೋಡ್ಕ ಇದು ಮಾಡ್ತಾನೆ.
ಏನಾಗಿತ್ತು ನಿಮ್ಮ ಅವ್ವ ಕಾಲು?
ಇಂತ ಇಷ್ಟು ಕ ಇಷ್ಟು ಗಂಟೆಗೆ ತಂಟಿ.
ಎಲ್ಲಿ?
ಇಂತಲ್ಲಿ ಗಂಟೆಗೆ ತಂಟಿ ಇಂತಲ್ಲಿ.
ಕಾಲು ಬಲ್ಲಿ?
ಹಾಂ.
ಹ್ಞೂ.
ಇಷ್ಟು ಗಂಟೆಗೆ ತಂಟಿ. ಅಲ್ಲಿ ಬ ಇಲ್ಲೇ ನಾ ತರ್ದ ಆ ಕಡೆ ಮುದ್ದೆ ಬಳಕ ಇದು ಅಂಪಸ್ ಕಾಲು ಅಪಸನ ಮಾಡ್ಸಂದ ಆಂಟಿ.
ಹೌದಾ?
ಹ್ಞೂ ಹಾಂ.
ಕಡಿಮೆ ಆಗೈತಿ? ಹ್ಞೂ ಹ್ಞೂ.
ಟಚಿಂಗ್ ಹೊಡ್ದಾರ ಆಂಟಿ.
ನೀ ಲಕ್ಕಮ್ಮಂಗೆ ಬೇಡ್ಕೊಂಡಿದ್ದೇನು?
ಹ್ಞೂ ಆಂಟಿ.
ಏನಂತ ಬೇಡ್ಕೊಂಡಿದ್ದಿ?
ನಮ್ಮ ಕಾಲು ಕಮ್ಮಾಗೈತಂತ ಕೇಳಿ.
ಹೌದನು?
ಇದ್ನಂಟಿ.
ಏನಂದ್ಲು ಲಕ್ಕಮ್ಮ?
ಚಲೋ ಆತಮ್ಮ ಅಂತಂತಂದು.
ಹೌದನು? ನೀ ಲಕ್ಕಮ್ಮಗೆ ಏನು ಕೊಟ್ಟಿ ನಿಮ್ಮ ಅವ್ವನ ಕಾಲು ಕಡಿಮೆ ಮಾಡಿದ್ಕ?
ನಮ್ಮವ್ವ ಐತಲ್ಲ, ಹತ್ತು ರೂಪಾಯಿ ಕೊಟ್ಟಿದ್ಲಂಟಿ, ನಾ ಬೇಲಿ ಮುಡ್ಸಿ.
ಹ್ಞೂ
ಇವ್ರ ಮಮ್ಮಿ ಕಾಲ್ ಆಪ್ರೇಷನ್ ಮಾಡಿಸ್ಕೊಂಡು ಈ ಕಡೆ ಬರಾಕತ್ತ ಅಂತಿ ಈ ಲಟ್ಗೇರಿ ಊರಿಗೆ.
ಹ್ಞೂ ಹ್ಞೂ
ಅವಾಗ ಬಸ್ ಬಸ್ನಾಗ ಭಾಳ ಗದ್ಲಿತ್ತಂತಿ.
ಹ್ಞೂ
ಯಾರನ್ನಾರ ಎಬ್ಬಿಸ್ ಕುಂದಿರ್ಬೇಕಿಲ್ಲನ್ರಿ,
ಹ್ಞೂ
ಇಷ್ಟು ಬಾವು ಕಾಲು ಬಾವು ಬಂದಿತ್ತಂಟಿ ಇಷ್ಟು.
ಯಾರನ್ನ ಎಬ್ಬಿಸ್ ಕುಂತಿಲ್ಲ,
ಯಾಕ?
ಆ ಹಿಂಗ್ ತಿಂತು ಯಾರನ್ನಾರು ಎಬ್ಬಿಸ್ಬೇಕಿಲ್ಲ ಅಂಟಿ,
ಯಾರನ್ನಾರ
ಹ್ಞೂ
ಯಾರನ್ನೂ ಎಬ್ಸಿಲ್ಲ ಅಂಟಿ. ಹಿಂಗೆ ಹಿಡ್ಕೊಂತ ಕುಂತ ಅಂಟಿ, ಇಷ್ಟು ಬಾವು ಬಂದಿತ್ತಂಟಿ.
ಬಸ್ನ್ಯಾಗ?
ಹ್ಞೂ.
ಹ್ಞೂ
ಜಾಗ ಇದ್ದಿಲ್ಲಂತಿ ಕುಂದ್ರಾಕ. ಅದಕ್ಕೆ
ಹ್ಞೂ ಹಾಗಾಗಿ ಅದು ಏನಾಯ್ತು? ಬಾವು ಯಾಕೆ ಬಂತದು?
ಒಳ್ಳೆ ಫಸ್ಟ್ ಎರಡು ದಿನ ಇಲ್ಲಿ ಬಂದ್ ಕೇರಿ ಮೂರನೇ ದಿನಕ್ಕೆ ಅಲ್ಲಿ ಹೋಗಿ ಹಂಗ ಏನ ತೋರ್ಸ್ಕೊಂಡ್ ಕೇರಿ
ಅಲ್ಲಿ ಕಮ್ಮಿ ಆಗತ್ತೆ ನೋಡಂಟಿ, ಅಲ್ಲಿ
ಎಲ್ಲಿ?
ತೋರ್ಸ್ಕೊಂಡ್ ಕೇರಿ.
ಬಂಗಾರ ಅಂಟಿ.
ಬಂಗಾರ ಗುಂಡ್ದಾಗ.
ಹ್ಞೂ.
ಏನು ಮಾಡಿದ್ರಲ್ಲಿ?
ಅಲ್ಲಿ ಭಾಳ ಚಲೋ, ಆ ಚಲೋ ಡಾಕ್ಟ್ರ್ ಅದಾರ ಅಂಟಿ. ಅವ ಭಾಳ ಚಲೋ ಅದಾನ ಅಂಟಿ. ಅವ ಅವನೇ ಬರೇ ತೊಳೆದ್ ಕೇಸಿ ಅದು ಅರ್ಬಿ ಕಟ್ಟಿ ಕೇಸಿ ಇದು ಮಾಡ್ತಾನಂಟಿ.
ಆಪ್ರೇಷನ್ ಯಾವ ಊರಾಗ ಮಾಡಿಸ್ಕೊಂಡಿದ್ರು ನಿಮ್ಮವ್ವ? ಸರ್ಕಾರ ದವಾಖಾನೆಗ?
ಹ್ಞೂ.
ಹ್ಞೂ ನಾಲ್ದುರ್ದಾಗ ಮುದ್ದೇಬಿಹಾಳದಾಗ?
ನಾ ತೊಡ್ದಾಗಂಟಿ ಅಲ್ಲಿ ಅಲ್ಲೇ ಆಪರೇಷನ್ ಮಾಡಿಸ್ಕೊಂಡ ಆಂಟಿ.
ಹ್ಞೂ ಚಲೋ ಮಾಡಿದ್ದಿಲ್ಲನು? ಚಲೋ ಮಾಡಿದ್ರೆ ಇಲ್ಲ?
ಚಲೋ ಮಾಡಿದ್ದಿಲ್ಲ.
ಮತ್ತೆ ಯಾಕೆ ಬಾವು ಬಂತು ಕಾಲು?
ಅದು ಹಿಂಗೆ ಹಿಡ್ಕೊಂಡು ನಿಂತ ಆಂಟಿ, ಜಾಗ
ಹ್ಞೂ
ಅದು ಜಾಗ ಇಲ್ಲ ಅಂತಿ,
ಇದ್ದಿದ್ದಿಲ್ಲ.
ಹ್ಞೂ
ಭಾಳ ಅಡ್ಡಾಡ್ಬೇಡ ಅಂದಾರಂತಿ ಅವರು.
ಆ ಜಾಗ ಇದ್ದಿದ್ದಿಲ್ಲ ಆಂಟಿ, ಭಾಳ ಅಡ್ಡಾಡ್ಬೇಡ
ಹ್ಞೂ
ಅದಕ್ಕೆ
ಅಂದಿದ್ರು. ಅದು ಹಿಡ್ಕೊಂಡ ಆಂಟಿ, ಭಾಳ ಬಂದಿತ್ತು ಕಾಲ್ ಆಂಟಿ.
ಹ್ಞೂ
ಇಂಥ ಅಲ್ಲ ಆಂಟಿ, ಅದು ಹಿಂಗೆ ಎಳ್ಯಾಕತ್ತ ಆಂಟಿ, ಅದು ಬಡ್ದು ಬಿಟ್ಟೈತಿ, ಎಲ್ಲ ಹೊಲಿಗೆ ಹುಚ್ಚಿ ಹೋಗ್ಬಿಟ್ಟು.
ಹ್ಞೂ ಹ್ಞೂ
ಮತ್ತು ಆಮ್ಯಾಕ ನಮ್ಮ ಮನೆಗೆ ಮನೆಗೆ ಬಂದಿಂದ ಆಮ್ಯಾಗ ಕಟ್ಟಿ ಕೇಸಿ ಬಿಗಿತನ ಕಟ್ಕೊಂಡು ಆಮ್ಯಾಗ ಮುಕ್ಕೊಂಡು ಊಟ ಮಾಡಿ.
ಹ್ಞೂ
ಅದು ಮತ್ತೆ ಕಣ್ಣು ಕೆಂಪಾಗೈತೆ ಆಂಟಿ. ಅದು ತೋರ್ಸ್ಕೊಂಬ ಅಂದ್ರೆ ನಾಳೆಗೆ ಇವತ್ತು ಸಂಜೆ ಕಡೆನೇ ತೋರ್ಸ್ಕೊಂಬರ್ಲಿಲ್ಲ ಆಂಟಿ.
ಹ್ಞೂ ಹ್ಞೂ
ಬಿದ್ದಿದ್ ಹೋಗಿ ಆ ಕಣ್ಣಿಗೆ ಏನೇ ಬಿದ್ದೈತಂತ ನಾನ್ರೆ ತೆಗಿತೀನಿ ಬಾ ಅಂದ್ರೆ ಒತ್ತುತ್ತು ಬೇಡ ಅಂತ ಆಂಟಿ.
ಹ್ಞೂ
ಓಕೆ, ನಾಳೆಗೆ ಅದು ತೋರ್ಸ್ಕೊಂಬರ್ತಾ ಆಂಟಿ.
ಹೌದನು?
ಹ್ಞೂ.
ಮತ್ತು ನಿಮ್ಮ ಮಮ್ಮಿಗೆ ಆರಾಮಿಲ್ಲಾರ್ದಂಗೆ ಆದ್ರೆ ಹೆಂಗೆ ಮಾಡ್ತೀರಿ ನೀವು? ಯಾರು ದುಡಿತಾರೆ ನಿಮ್ಮ ಮನ್ಯಾಗ?
ನಮ್ಮಮ್ಮ ಬ್ಯಾಡ ಅಂತ ಆಂಟಿ.
ಹ್ಞೂ
ಒಕ್ಕಿನ ಬಿಡು, ಕಣ್ಣಿಗೆ ಏನು ಸಂಬಂಧ ಇಲ್ಲ, ಒಕ್ಕ ಅನ್ನಕತ್ತಾಳ ನಮ್ಮಮ್ಮ.
ಹ್ಞೂ ಎಲ್ಲಿಗೆ?
ನೀವು ದಗ್ದಕ್ಕಂಟಿ.
ಹೌದನು?
ಹ್ಞೂ.
ನಿಮ್ಮವ್ವ ಕಷ್ಟಪಡ್ತಾಳಲ್ಲ ಮತ್ತು.
ಬರೀ ಯವ್ವ ನಾ ಬ್ಯಾಡ ಅಂತೀನಲ್ಲ ಆಂಟಿ, ಬ್ಯಾಡ ಬಾ ಅಂತ ಆಂಟಿ.
ಹ್ಞೂ ಹ್ಞೂ ಮತ್ತು ಹೋಗ್ಲಿಲ್ಲ ಅಂದ್ರೆ ಮತ್ತು ದುಡ್ಡು ಬೇಕಲ್ಲ, ಅದಕ್ಕೆ ಹೋಗ್ತಾಳೆ, ಹೌದಿಲ್ಲ?
ಹ್ಞೂ ಆಂಟಿ, ನಂದು ಈ ವರ್ಷ ನಮ್ಮ ತಂಗಿಂದ ಹ್ಯಾಪಿ ಬರ್ಡೇ ಐತೆ ಆಂಟಿ.
ಹೌದಾ?
ಹ್ಞೂ, ಬರ್ಬೇಕು ನೋಡಿ ಆಂಟಿ ನೀವು.
ಹೌದಾ? ಏನು ಆಕಿನ ಹೆಸರು?
ಆಕಿನ ಹೆಸರು ಗಾಯತ್ರಿ.
ಹ್ಞೂ ಏನು ಮಾಡ್ತೀರಿ ಹ್ಯಾಪಿ ಬರ್ಡೇಗೆ?
ಹ್ಯಾಪಿ ಬರ್ಡೇಗ ಕೇಕ್ ತರ್ತೀವಿ ಆಂಟಿ ದಾಡ್.
ನೀನು ಬರ್ತಡೇ ಮಾಡ್ಕೊಂಡು?
ನಾ ಮಾಡಿಲ್ಲ ಆಂಟಿ, ಸಣ್ಣದಿದ್ದಾಗ ರೊಕ್ಕ ಇದ್ದಿದ್ದಿಲ್ಲ ಆಂಟಿ, ಆಗ ಮಾಡಿರ್ಲಿಲ್ಲ.
ಹ್ಞೂ ಇವಾಗ ಮಾಡ್ಕೋತೇನು?
ನಮ್ಮ ಮಮ್ಮಿನ ಕೇಳ್ತೀನಿ ಆಂಟಿ.
ಯಾವಾಗ ಬರ್ತಡೇ ಬರುತ್ತೆ ನಿಂದು?
ಯಾವಾಗ ಅಂದ್ರೆ ಹನ್ನೊಂದು.
ಡಿಸೆಂಬರ್.
ಹ್ಞೂ.
ಏನ್ ಮಾಡಾಕ್ತೀರಿ ಇಲ್ಲಿ?
ಚಲ್ಕ ಮರಿ ಚಕನಕತ್ತಿ ಆಂಟಿ.
ಯಾಕ?
ನಮಸ್ಕಾರ ಮಾಡಕಂಟಿ. ಗಂಟೆ ಹೊಡಿತೀವಿ.
ಹ್ಮ್
ಇದ್ಯಾರು ತಗೋಬೇಡಿ, ದೇವ್ರು ಮಲ್ಕೊಂಡಿದ್ದಾನೆ. ಎಬ್ಸಿದ್ರೆ ನಮ್ಗೆ ಶಾಪ ಕೊಟ್ಟು ಸಾಯಿಸ್ಬಿಡ್ತಾರೆ. ಕಾ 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 ಕಾ.
ನಮ್ಮೂರ ಗ್ರಾಮ ದೇವತೆಯವರು ಲಕ್ಕಮ್ಮ ದೇವಿ. ಬಹಳ ಶಕ್ತಿ ಉಳ್ಳ ಮಹಿಮೆ ಉಳ್ಳ ದೇವರು. ನಮ್ಮೂರಲ್ಲಿ ಎಲ್ಲರೂ ಎಲ್ಲರೂ ಲಕ್ಕಮ್ಮಗೆ ತುಂಬ ಭಯ ಭಕ್ತಿಗಳಿಂದ ನಡ್ಕೋತಾರೆ. ಮೂರು ವರ್ಷಕ್ಕೊಂದ್ಸರಿ ವಿಜೃಂಭಣೆಯಿಂದ ಜಾತ್ರೆ ಮಾಡ್ತಾರೆ ಎಲ್ಲರೂ ಸೇರಿ. ಏನದು?
ಕುಂಕುಮ ಆಂಟಿ.
ಎಲ್ಲಿ ಕುಂಕುಮ ಅದು?
ದೇವರಿಂದ ಆಂಟಿ.
ಹ್ಞೂ, good.
Please ಯಾರು ಇಡೀ ಬಂದ್ರು ಕಾಲಿಗಾದ್ರು ಬೀಳ್ತೀನಿ.
Dance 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 dance. ನಾಲ್ಕು. ಸ ಕೆರೆ ದಡ ದಡ ಹೊರಗೆ ಬಂದಿಲ್ಲ ಇನ್ನ. ಕೆರೆ ದಡ ಕೆರೆ ದಡ ಕೆರೆ ದಡ ದಡ ಕೆರೆ ದಡ ಕೆರೆ. ಈಗೇನವ ಕೆಲಸ ಈಗ?
ಮನೆಗೆ ಹೋಗೋದಂಟಿ.
ಮನೆಗೆ ಹೋಗಿ ಏನು ಮಾಡ್ತೀರಿ ಈಗ?
ಹೋಮ್ವರ್ಕ್ ಬರೀತೀವಂಟಿ, ಊಟ ಮಾಡ್ತೀವಂಟಿ.
ಹೀಗೆ ನಮ್ಮ ಊರಲ್ಲಿ ನಮ್ಮ ಸಂಜೆಯ ಸಮಯ ಮಕ್ಕಳ ಜೊತೆ ಕಳೆಯುತ್ತೆ. ಎಂಜಾಯ್ ಮಾಡಿದ್ರಾ?
ಹ್ಮ್
ನಮಸ್ಕಾರ. ಎಂಜಾಯ್ ಮಾಡಿದ್ರಾ?
ಹ್ಮ್.
ನಮಸ್ಕಾರ.